ಹಾಯ್ ಹಲೋ ಎಲ್ರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಜೊತೆ ನನ್ನ ಕತೆ ಧರ್ಮ ಮುಂದಿನ ಸಂಚಿಕೆ ಏನಾಗಿದೆ ನೋಡೋಣ ಬನ್ನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ, bell icon button all button press ಮಾಡೋದನ್ನ ಮರಿಬೇಡಿ. ಈ ಕಡೆ ಅಜಿತ್ ಭೂಮಿ ಜೊತೆ ನೋವು ತೋಡ್ಕೊಳ್ತಾ ಇರ್ತಾರೆ. ಅಲ್ಲ, ಮನುಷ್ಯರು ಎಷ್ಟೆಲ್ಲ ಮುಖವಾಡ ಧರಿಸಿರ್ತಾರೆ ನೋಡು, ಒಳ್ಳೆತನ ಕಾಲನೇ ಇಲ್ವಾ? ತಳ್ಳಿರೋದು ಡೈರೆಕ್ಟ್ ಕಾಣ್ತಾ ಇದೆ ಕ್ಯಾಮ್ರಾದಲ್ಲಿ. ಹಾಗಿದ್ರೂ ಕೂಡ ಅತ್ತೆ ಈ ರೀತಿ ಇಲ್ಲ ಅಂತಲೇ ಹಠ ಸಾಧಿಸ್ತಾರಲ್ಲ, ಆತ್ಮಹತ್ಯೆ ನಾಟಕ ಬೇರೆ ಮಾಡ್ತಾರೆ. ಇದರಿಂದ ಏನೋ ಇದೆ. ಅದಕ್ಕೆ ಭೂಮಿನೂ ಹೇಳ್ತಾಳೆ, ಹೌದು ಸಾಹೇಬ್ರೆ, ನನಗೂ ಕೂಡ ಅನುಮಾನ ಇದೆ, ಯಾಕೆ ಹಿಂಗೆಲ್ಲ ಮಾಡ್ತಾ ಇದಾರೆ ಅನ್ನೋದೇ ನನ್ಗೆ ಅರ್ಥ ಆಗ್ತಾ ಇಲ್ಲ. ಹೌದು, ನಿನ್ನನ್ ಸಾಯ್ಸಕ್ ಹೋಗ್ತಾರೆ ಅಂತ ಅಂದ್ರೆ ಇದ್ರಿಂದ ಎಲ್ಲ ಏನೇನೋ ನಡೀತಾ ಇದೆ ಭೂಮಿ, ಬಿಡೋದಿಲ್ಲ ಮಾತ್ರ ಪತ್ತೆ ಹಾಕ್ತೀನಿ. ಈ ಕಡೆ ಆಸ್ಪತ್ರೆಯಲ್ಲಿ ಅಡ್ಮಿಟ್ ಆದಾಗ ನಾಟಕ ಆಡ್ತಾಳೆ. ಅಲ್ಲಿ ಪಾಪ ಡಾಕ್ಟರ್ ಹೇಳ್ತಾರೆ, ಇಲ್ಲ ನಾನು ಯಾವುದೇ ಕಾರಣಕ್ಕೂ ಕೂಡ ಈ ರೀತಿ ಎಲ್ಲ ಸುಳ್ಳೆಲ್ಲ ನಾಟಕ ಎಲ್ಲ ಮಾಡಿ ನಾನು ಇದ್ ಮಾಡೋದಿಲ್ಲ. ಯಾಕೆಂದ್ರೆ ಅವಳು ಹೇಳ್ತಾಳೆ, ಅವಳು ನಾನು ಖಂಡಿತ ನಾನು ಪಾಯ್ಸನ್ ಕುಡ್ದಿಲ್ಲ, ಏನು ಕುಡ್ದಿಲ್ಲ, ನಾನು ಜಸ್ಟ್ ನಾನು ಸರ್ಪ್ ನೀರ್ನ ಬಾಯಿಗೆ ಇದ್ ಮಾಡ್ಕೊಂಡು ನೊರೆ ಬರಿಸ್ತೆ ಅಷ್ಟೇ ಅಂತ ಹೇಳಿ. ಇಲ್ಲಿ ಅಪ್ಪು ಅಂಜುಗ್ ಫೋನ್ ಮಾಡಕ್ ಹೋಗಿರ್ತಾಳೆ, ಸಂಗೀತ ಬೈತಾಳೆ, ಏನು ಅಂತ ಮಾಡ್ತೀಯೆ, ಸ್ವಲ್ಪ ಸುಮ್ಮನೆ ಇರ್ತೀಯ ಅಂತ ಹೇಳಿ. ಇದ್ರ ನಡುವೆ ಡಾಕ್ಟರ್ನ ಬೆದರಿಸ್ತಾಳೆ ಇವಳು ದೇವಯಾನಿ. ನೋಡಿ ಡಾಕ್ಟ್ರೆ, ನೀವೇ ಒಪ್ಪಿದ್ರೆ ಸರಿ, ಯಾಕೆಂದ್ರೆ ನೀವು ಮಂಗಳೂರು, ಬೆಂಗಳೂರು, ಮೈಸೂರು ಎಲ್ಲಿ ಬೇಕಾದ್ರೂ ಮನೆಗಳು ಮಾಡ್ಕೋಬಹುದು, ಎಷ್ಟ್ ದಿನ ಅಂತ ಈ ನರ್ಸಿಂಗ್ ಹೋಮಲ್ಲಿ ದುಡಿತೀರಾ ಅಂದಾಗ ಡಾಕ್ಟರ್ ಹೇಳ್ತಾರೆ, ನಾನು ದುಡ್ಡುಗೋಸ್ಕರ ದುಡಿತಾ ಇಲ್ಲ ಕಣ್ರಿ, ಕರ್ತವ್ಯ ಮುಖ್ಯ. ಅಜಿತ್ ಸಾಹೇಬ್ರಿಗೆ ಈಗ್ಲೇ ಹೇಳ್ತೀನಿ ನಿಜಾಂಶನ. ಆಯ್ತು ಹೇಳೋಗಿ, ನಿಮ್ ಡಾಕ್ಟರ್ಸ್ ಅಧ್ಯಕ್ಷರ ಹೆಸರೇನು ಹೇಳಿ ಆಸ್ಪತ್ರೆ? ಪ್ರತೀಕ್ಷಾ ಅಂತೇಳಿ ಅವಳಿಗೆ ಫೋನ್ ಮಾಡ್ತಾಳೆ. ಅವಳಾಗ್ಲೇ ಎಲ್ಲ ರೆಡಿ ಮಾಡ್ಕೊಂಡಿರ್ತಾಳೆ, ಅವಳಿಗೆ ಫೋನ್ ಮಾಡಿ ನಿಮ್ಮ ಆಸ್ಪತ್ರೆಯಲ್ಲಿ ಅಡ್ಮಿಟ್ ಆಗ್ತೀನಿ ಅಂತ ಎಲ್ಲ ಫೋನ್ ಮಾಡ್ತಾಳೆ. ಫೋನ್ ಮಾಡಿದಾಗ ಆ ಕಡೆಯಿಂದ ಆಕೆ ರಿಸೀವ್ ಮಾಡ್ತಾಳೆ. ರಿಸೀವ್ ಮಾಡಿದಾಗ ಪ್ರತೀಕ್ಷಾ, ನಾನು ದೇವಯಾನಿ, ರಾತ್ರಿ ಮಾತನಾಡಿದಾನಲ್ಲ, ಎಲ್ಲ ಹೇಳಿದ್ನಲ್ಲ ವಿಷಯನ, ಆಸ್ಪತ್ರೆಗೆ ಬಂದು ಅಡ್ಮಿಟ್ ಆಗಿದ್ದೀನಿ ನಿಮ್ಮ ಆಸ್ಪತ್ರೆಗೆ, ಕೊಡಿ ಕೊಡಿ ಡಾಕ್ಟ್ರಿಗೆ ಅಂತ ಹೇಳಿ ಆ ಡಾಕ್ಟ್ರಿಗೆ ಕೊಡ್ತಾಳೆ. ಡಾಕ್ಟ್ರ್ ಜೊತೆ ಅವಳು ಮಾತಾಡ್ತಾಳೆ, ನಾನು ಹೇಳ್ದಾಗ ಮಾಡು ಅಂತ ಹೇಳಿ. ಸರಿ, ಅವ್ರು ಫೋನ್ ಇಡ್ತಾರೆ, ಆಯ್ತು ಅಂತ ಹೇಳಿ. ಆನಂತರ ದೇವಯಾನಿ ಡಾಕ್ಟರ್ನ, ಏನು ಪ್ರಾಣ ಉಳಿಸ್ಕೋಬೇಕು ಅನ್ನೋ ಆಸೆ ಇದ್ರೆ ನಾನು ಎಂತವಳು ಅಂತ ಗೊತ್ತಾಯ್ತಲ್ಲ, ಈಗ ನೇರ ಹೋಗಿ ಅಲ್ಲಿ ಏನೇನ್ ಹೇಳ್ಬೇಕು ಗೊತ್ತಾ, ಬಹಳ ಸೀರಿಯಸ್ಸು, ಉಳ್ಸೋದೇ ಕಷ್ಟ ಅಂತ ಎಲ್ಲ ಅಲ್ಲಿ ಹೇಳ್ಬೇಕು, ಗೊತ್ತಾಯ್ತಲ್ಲ, ಉಳ್ಕೋಬೇಕು ಅಂದ್ರೆ ಹೇಳಲೇಬೇಕು, ಆಯ್ತು ಅಂತ ಹೇಳಿ ಪಾಪ ಡಾಕ್ಟ್ರು ಒಪ್ಕೊಳ್ತಾರೆ. ಈ ಕಡೆ ದೇವಯಾನಿ ನಾಟಕ ಯಾರಿಗೂ ಕೂಡ ಗೊತ್ತಾಗೋದಿಲ್ಲ. ಶ್ರವಣ್ ಮನೆಯವರೆಲ್ಲರೂ ಕೂಡ ಅಂತಾರೆ, ಅಜಿತ್ ಕೂಡ ಹೇಳ್ತಾನೆ, ಅಲ್ಲ ನೀವು ತಪ್ಪೇ ಮಾಡಿಲ್ಲ ಅಂದ್ಮೇಲೆ ಸಾಯೋ ಪ್ರಯತ್ನ ಯಾಕೆ ಮಾಡ್ತಿದ್ದೀರಾ ಅಂತೇಳಿ ಎಷ್ಟೋ ಬಾರಿ ಕೇಳ್ತಾನೆ. ಶ್ರವಣ ಕೂಡ ಅಂತಾನೆ, ಅಲ್ಲ ನೀನ್ ಗಂಡ ಮಾಡಿದ ತಪ್ಪೆ ನೀನ್ ಯಾಕೆ ಮಾಡ್ತೀಯಾ ಅಂತ ಹೇಳಿ. ಶ್ರವಣಗೂ ಕೂಡ ಸಂಪೂರ್ಣ ಅನುಮಾನ ಇದೆ, ಅವನು ಯಾವುದೇ ಕಾರಣಕ್ಕೂ ಕೂಡ ಒಪ್ಪೋಕ್ ಸಿದ್ಧ ಇಲ್ಲ, ಇವಳೇ ತಳ್ಳಿರೋದನ್ನ ಚೆನ್ನಾಗಿ ಕಾಣ್ತಾ ಇದೆ. ವಿಧ ವಿಧವಾಗಿ ತಪ್ಪಿಸ್ಕೊಳಕ್ ಪ್ರಯತ್ನ ಪಡ್ತಾಳೆ. ಏನ್ ಮನೆ ಆಸ್ತಿ ವಿಚಾರ ತರ್ತಾಳೆ, ನಾನು ಫಾರಿನ್ಗೆ ಹೋಗ್ತೀನಿ ಅಂತಾಳೆ. ಆನಂತರ ನಾನು ಯಾಕೆ ನಾನು ತಳ್ಳಿ ಅಂತಾಳೆ. ಯಾಕೆಂದ್ರೆ ಸಂಗೀತ ಅಜಿತ್ಗೆ ಹೇಳಿರ್ತಾಳೆ, ನಿಮ್ಮ ಅತ್ತೆ ಇಡೀ ರಾಜ್ಯಕ್ಕೆ ಫಸ್ಟ್ ಬಂದಂತ ಸ್ವಿಮ್ಮಿಂಗ್ ಅಲ್ಲಿ ಚಾಂಪಿಯನ್ ಅಂತ ಹೇಳಿ. ಅದನ್ನೇ ಕೇಳ್ತಾನೆ ಅಜಿತ್ನು, ಚಾಂಪಿಯನ್ ಆದ್ಮೇಲೆ ಭೂಮಿನ ಆ ಸಮಯದಲ್ಲಿ ಉಳಿಸ್ಬೋದಿತ್ತಲ್ಲ ನೀವು. ಅದಕ್ಕೆ ದೇವಯಾನಿ ಇನ್ನೊಂದು ಹೇಳ್ತಾಳೆ ಸುಳ್ಳನ್ನ, ನನ್ನ ಮಗಳು ನೆನಪಾದ್ಲು ಆ ಸಂದರ್ಭದಲ್ಲಿ ನಾನು ಏನಾಗ್ಬಿಡ್ತೀನೋ ನಾನು, ಯಾಕೆಂದ್ರೆ ಸ್ವಿಮ್ಮಿಂಗ್ ಮರ್ತೆ ಎಷ್ಟೋ ಕಾಲ ಆಗ್ಬಿಟ್ಟಿದೆ ಅಂತ ಭಯಪಟ್ಟು ನಾನು ಧುಮುಕ್ಲಿಲ್ಲ ಅಷ್ಟೇ ನೀರ್ಗೆ ಅಂತ ಹೇಳಿ. ಆದ್ರೂ ಅಜಿತ್ ನಂಬುದಿಲ್ಲ, ಏನೇ ಆಗ್ಲಿ ಅತ್ತೆ, ನೀವು ಭೂಮಿ ವಿಚಾರದಲ್ಲಿ ಮಾಡಿದ ತಪ್ಪೆ, ನನ್ನ ಜೀವನದ ಕೊನೆ ಉಸಿರಿರೋವರೆಗೂ ಕೂಡ ಈ ತಪ್ಪನ್ನ ನಾನು ಕ್ಷಮಿಸೋದು ಇಲ್ಲ ಅಂತ ಹೇಳ್ತಾರೆ. ಶ್ರವಣ ಹತ್ರ ಎಲ್ಲ ಬೇಡ್ಕೊಳ್ತಾಳೆ, ಶ್ರವಣ ಮಾತ್ರ ಅದನ್ನ ಒಪ್ಲಿಕ್ಕೆ ಸಿದ್ಧನೇ ಇರೋದಿಲ್ಲ. ಯಾಕೆಂದ್ರೆ ಒಂದ್ ಜೀವ ಕಳೀತಕ್ಕಂಥದ್ದು ಮಹಾಪರಾಧ ಅಂತ ಹೇಳಿ ಅವ್ನ್ ಪದೇ ಪದೇ ಹೇಳ್ತಾನೆ ಇರ್ತಾನೆ. ಸಂಗೀತನೂ ಕೂಡ ಹೇಳ್ತಾಳೆ, ನನಗೆ ಶ್ರವಣ್ ಫೋನ್ ಮಾಡಿದಾಗ ನನಗೆ ಇಷ್ಟೆಲ್ಲ ಮಾಡಿದೀಯಾ ಅಂತ ನನಗೆ ಗೊತ್ತಿರ್ಲಿಲ್ಲ ಅಂತ ಹೇಳಿ. ಹಾಗಾಗಿ ಯಾರಿಗೂ ಕೂಡ ಇಷ್ಟ ಇಲ್ಲ. ಆದ್ರೆ ಈ ಅಜ್ಜಿ ಮಾತ್ರ ಕೂಡ್ತನದಲ್ಲಿ ಏನ್ ಸತ್ತೇ ಹೋಗಕ್ ಹೋಗಿದ್ದಾಳೆ ಅಂತ ಹೇಳಿ, ಅಯ್ಯೋ ನಾನು ಸತ್ತೇ ಬಿಡ್ತೀನಿ ಇನ್ನೂ ಹಾಗಾಡ್ತಾಳೆ. ಆದ್ರೆ ಇಲ್ಲಿ ಸಂಗೀತ, ಅಜಿತ್ತು, ಶ್ರವಣು ಇವರೆಲ್ಲರ ಅಭಿಪ್ರಾಯ ಒಂದೇ, ಇವಳು ತಪ್ಪು ಮಾಡಿದಾಳೆ, ಶಿಕ್ಷೆ ಆಗ್ಲಿ ಎನ್ನುವಂಥದ್ದು. ಅಂತೂ ಖತರ್ನಾಕ್ ದೇವಯಾನಿ ತಪ್ಪಿಸ್ಕೊಳ್ಳೋಕೆ ಪ್ರಯತ್ನ ಪಡ್ತಾ ಇದ್ದಾಳೆ. ಈ ಒಂದು ಸಂಚಿಕೆ ಇಲ್ಲಿಗೆ ಮುಕ್ತಾಯವಾಗ್ತದೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಕೊಡಿ. ಎಲ್ಲರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು.